ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಿಮಗೆಲ್ಲ ಮತ್ತೊಂದು ಸಲ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಮೀನರಾಶಿಯ ಜಾತಕರಿದ್ದೀರಿ ಅವರ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಮೀನರಾಶಿಯ ಜಾತಕರಿಗೆ ಪ್ರಬಲ ರಾಜಯೋಗ ಗುರು ಸಂಚಾರದಿಂದ 4/11/2019 ಬೃಹಸ್ಪತಿ ದೇವರು ವೃಷಿಕ ರಾಶಿಯಿಂದ ಧನಸ್ಸು ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಯಾರ್ಯಾರು ಮೀನರಾಶಿಯ ಜಾತಕರಿದ್ದೀರಿ ಅವರಿಗೆಲ್ಲ ಪ್ರಬಲ ರಾಜಯೋಗ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ಗುರು ಅಂದರೆ ಏನು? ಜ್ಯೋತಿಷ ಶಾಸ್ತ್ರದಲ್ಲಿ ಗುರು ಗೌರವಂ ಧನಂ ಪುತ್ರಂ ಅಂತ ಹೇಳಲಾಗುತ್ತೆ. ಗುರುಗ್ರಹ ಅಂದರೆ ನಮ್ಮನ್ನ ಕತ್ತಲಿನಿಂದ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗುವವರು. ಹೀಗೆ ಬೃಹಸ್ಪತಿ ದೇವರು ಒಂದು ವರ್ಷ ಕಾಲ ರಾಶಿ ಸಂಚಾರ, ಒಂದು ರಾಶಿಯಲ್ಲಿ ಒಂದು ವರ್ಷ ಕಾಲ ಇರುವಂತಹ ಗ್ರಹ. ಈ ಗುರುಬಲ ಅನ್ನುವಂಥದ್ದು ನಿಮಗೆ ರಾಶಿ ಸಂಚಾರದಿಂದ ಗುರುಬಲ ಇಲ್ಲದೇ ಇದ್ದರೂ ಸಹ ರಾಶ್ಯಾಧಿಪತಿಯಾಗಿರುವಂಥ ಮೀನರಾಶ್ಯಾಧಿಪತಿ ಬೃಹಸ್ಪತಿ ದೇವರು ತನ್ನ ಸ್ವಕ್ಷೇತ್ರ, ಯಾಕೆಂದರೆ ಗುರುಗ್ರಹಕ್ಕೆ ಧನಸ್ಸು ರಾಶಿಯಲ್ಲಿ ಅತ್ಯಂತ ಪ್ರಬಲ ದಶಮ ಸ್ಥಾನದಲ್ಲಿ ಸ್ಥಿತನಾಗ್ತಾ ಇರೋದ್ರಿಂದ ಯಾರ್ಯಾರು ಮೀನರಾಶಿಯ ಜಾತಕರಿದ್ದೀರಿ ಅವರಿಗೆ ಪ್ರಬಲವಾದ ರಾಜಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಾನೀಗ ನಿಮಗೆ ಈ ವಿಚಾರಗಳನ್ನು ನಾನು ಅತ್ಯಂತ ಬೇಗ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ಯಾರ್ಯಾರು ಇಲ್ವೋ ನಮ್ಮ ಚಾನಲ್ನ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ನೋಟಿಫಿಕೇಶನ್ ಬೆಲ್ ಇದೆ, ಆ ಬೆಲ್ನ ನೀವು ಒತ್ತಬೇಕು. ನೋಟಿಫಿಕೇಶನ್ ಬೆಲ್ ಒತ್ತೋದ್ರಿಂದ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಅತಿ ಬೇಗ ಬಂದು ತಲುಪುವಂತಹ ಚಾನ್ಸಸ್ ಇರುತ್ತೆ. ನೀವು ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪೋದಿಲ್ಲ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಗಂಟೆ ಇದೆ, ಅದನ್ನು ಒತ್ತಿ. ಆಮೇಲೆ ನೀವೆಲ್ಲ ನಿಮ್ಮ ಸ್ನೇಹಿತರಿಗೆ ಪರೋಪಕಾರ ಮನೋಭಾವ, ಮೀನರಾಶಿಯವರು ಅಂದರೆ ಗುರು ಗುಣ ಇರುವಂಥವರು, ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣ ಇರುವಂಥವರು, ನೀವೆಲ್ಲ ಈ ಜ್ಯೋತಿಷ್ಯ ಕಾರ್ಯಕ್ರಮದ ಈ ವಿಡಿಯೋ ಕೆಳಗಡೆ ಶೇರ್ ಬಟನ್ ಇದೆ, ಅದನ್ನು ನೀವೆಲ್ಲರಿಗೂ ಸಹ ಶೇರ್ ಮಾಡಿ. ಈಗ ಗುರು ಅನ್ನುವಂಥದ್ದು ಕತ್ತಲಿನಿಂದ ಬೆಳಕಿಗೆ ಕರೆದುಕೊಂಡು ಹೋಗುವಂತಹ ಗ್ರಹ ನಿಮಗೆ ದಶಮ ಸ್ಥಾನದಲ್ಲಿ, ದಶಮ ಸ್ಥಾನದಿಂದ ದ್ವಿತೀಯ ಸ್ಥಾನವನ್ನು ನೋಡ್ತಾ, ಚತುರ್ಥ ಸ್ಥಾನವನ್ನು ನೋಡ್ತಾ, ಷಷ್ಠಮ ಭಾವವನ್ನು ನೋಡ್ತಾ ಇರೋದ್ರಿಂದ ಗುರುಬಲ ನಿಮ್ಗೆ ಏನೇನಿದೆ ನೋಡಿ. ದಶಮದಲ್ಲಿದ್ದು ದ್ವಿತೀಯ ಸ್ಥಾನ ನೋಡೋದ್ರಿಂದ ನಿಮಗೆ ಉದ್ಯೋಗದಿಂದ ಅತ್ಯಂತ ಲಾಭ, ಧನ ಲಾಭ ಆಗುವಂಥದ್ದು. ನಿಮ್ಮ ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ ಅವರಿಗೆ ಬುದ್ಧಿವಂತಿಕೆ, ಜ್ಞಾನ ಹೆಚ್ಚಾಗುವಂಥದ್ದು. ಸಂತೋಷವಾದ ವೈವಾಹಿಕ ಜೀವನ ನಡೆಸ್ತೀರಿ. ನಿಮಗೆ ಅಸತ್ಯ ನುಡಿಯೋಕ್ಕೆ ಇಂಟ್ರೆಸ್ಟ್ ಆಗಲ್ಲ. ಸದಾ ನಿಮ್ಮ ಮಾತಿನಿಂದ ಸತ್ಯವಾದಂತಹ ಮಾತುಗಳನ್ನು ನುಡಿತೀರಿ. ಹಣವಂತರಾಗುತ್ತೀರಿ, ವಿದ್ಯಾವಂತರಾಗುವಂತಹ ಯೋಗಗಳು. ಇಷ್ಟು ದಿವಸ ಯೋಚನೆ ಮಾಡ್ತಾ ಇದ್ರಿ, ಗುರು ಭಾಗ್ಯಸ್ಥಾನದಲ್ಲಿದ್ರೂ ಸಹ ವಕ್ರಿಯಾಗಿದ್ದರಿಂದ ನಿಮಗೆ ಅಷ್ಟೊಂದು ಬಲ ಇಲ್ಲದೇ ಇದ್ರು. ಈಗ ನವೆಂಬರ್ ನಂತರ ಒಂದು ವರ್ಷ ಕಾಲ ಗುರು ಸಂಚಾರದ ನಂತರ ನೀವು ಹಣವಂತರಾಗುವಂಥ ಸಾಧ್ಯತೆ. ಸರ್ಕಾರ ಅಥವಾ ರಾಜಕೀಯದಿಂದ ನಿಮಗೆ ಲಾಭ. ಯಾರ್ಯಾರು ರಾಜಕೀಯ ವ್ಯಕ್ತಿಗಳ ಜೊತೆಗೆ ಸಂಬಂಧ ಸಂಪರ್ಕದಲ್ಲಿದ್ದೀರಿ ಅವ್ರಿಗೆ ಏನಾದರೂ ಒಂದು ಪೋಸ್ಟ್ ಸಿಗುತ್ತೆ. ಯಾರೋ MLA ಜೊತೆ ಓಡಾಡ್ತಾ ಇರ್ತೀರಿ, ನಿಮಗೆ ಕಾರ್ಪೊರೇಟರ್ ಆಗುವಂಥ ಪೋಸ್ಟು, ಅಥವಾ ನೀವು ರಾಜಕೀಯ ವ್ಯಕ್ತಿಗಳಾಗಿದ್ದರೆ ನಿಮಗೆ ಅಲ್ಲಿ MLA ಆಗಿರುವಂಥವ್ರಿಗೆ ಮಿನಿಸ್ಟರ್ ಪೋಸ್ಟು, ಹೀಗೆ ಗೌರ್ಮೆಂಟ್ ಎಂಪ್ಲಾಯೀಸ್ ಯಾರು ಇರ್ತೀರಿ ಅವರಿಗೆ ಪ್ರಮೋಷನ್ಸು. ಎಲ್ಲ ಕಾರ್ಯಗಳಲ್ಲಿ ನಿಮ್ಮ ಕೆಲಸ ಹೆಂಗಿರುತ್ತೆ ಅಂದರೆ ದಕ್ಷತೆಯಾಗಿರುತ್ತದೆ. ರಾಜಕೀಯದಿಂದ ನಿಮಗೆ ಲಾಭ ಆಗುತ್ತದೆ, ಧನ ಲಾಭ ಆಗುತ್ತದೆ, ಸರ್ಕಾರದಿಂದ ಧನಲಾಭ, ಗೌರವ, ನಿಮ್ಮ ಆದಾಯ ಅನ್ನುವಂಥದ್ದು ಇನ್ಕ್ರೀಸ್ ಆಗುತ್ತೆ, ಡಿಕ್ರೀಸ್ ಆಗಲ್ಲ, ಹೆಚ್ಚಾಗ್ತಾ ಹೋಗುತ್ತೆ. ನೀವು ಈಗ ಒಂದು ವರ್ಷ ಕಾಲ ದಾನ ಮಾಡಬೇಕು, ಧರ್ಮ ಮಾಡಬೇಕು ಅನ್ನುವಂತಹ ಗುಣ ನಿಮ್ಮಲ್ಲಿ ಒಳಗಡೆಯಿಂದ ಉತ್ಪತ್ತಿಯಾಗುತ್ತೆ. ಸಾಮಾನ್ಯವಾಗಿ ಸ್ವಂತ ಹಣ ನೀವು ಸಂಪಾದಿಸುತ್ತೀರಿ. ಯೋಗ್ಯ ಕುಟುಂಬ ಹೊಂದಿ ಯೋಗ್ಯ ರೀತಿ ಹಣ ಸಂಪಾದನೆ, ಅಯೋಗ್ಯ ರೀತಿ ಹಣ ಸಂಪಾದನೆ ಬೇರೆ, ಆದರೆ ನಿಮ್ಮ ಸಂಪಾದನೆ ಏನಾಗಿರುತ್ತೆ? ಯೋಗ್ಯವಾಗಿರುತ್ತೆ. ಯೋಗ್ಯವಾದ ಹಣ ಕೊನೆಯವರೆಗೂ ಇರುತ್ತೆ, ಅಯೋಗ್ಯವಾಗಿರುವಂಥ ಹಣ ಜಾಸ್ತಿ ದಿವಸ ಇರಲ್ಲ. ಆದರೆ ನಿಮಗೀಗ ಸಂಪಾದನೆ ಆಗುವಂಥ ಹಣ ಎಂಥದ್ದು? ಯೋಗ್ಯವಾದಂಥ ಹಣ, ಲಂಚದಿಂದ ಬಂದಂಥ ಹಣ ಅಲ್ಲ. ನೀವು ಯೋಗ್ಯದಿಂದ ಒಳ್ಳೆಯ ರೀತಿಯಲ್ಲಿ ಸಂಪಾದನೆ ಮಾಡಿರೋಂಥ ಹಣ ನಿಮ್ಮಲ್ಲಿ ಅಭಿವೃದ್ಧಿ, ನಿಮಗೆ ಅಭಿವೃದ್ಧಿಯನ್ನು ತರುತ್ತೆ. ತಾಯಿಯಿಂದ ನಿಮಗೆ ಸಂತೋಷ ಪ್ರಾಪ್ತಿಯಾಗುತ್ತೆ, ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಸ್ವಂತ ಅನುಕೂಲಗಳು, ಸೌಕರ್ಯಗಳು, ಭೂಮಿಯನ್ನು ಖರೀದಿ ಮಾಡದೇ ಇರೋರು ಭೂಮಿ ಖರೀದಿ ಮಾಡ್ತೀರಿ, ಮನೆ ಕಟ್ಟಕ್ಕಾಗದೇ ಇರೋರು ಮನೆ ಕಟ್ತೀರಿ, ವಾಹನಗಳನ್ನು ಖರೀದಿ ಮಾಡ್ತೀರಿ. ಹಣ ಮತ್ತು ವಿದ್ಯೆ ಅನ್ನುವಂಥದ್ದು ನಿಮಗೆ ದೊರೆಯುತ್ತೆ. ಯಾರ್ಯಾರು ವಿದೇಶದಲ್ಲಿ ವಿದ್ಯಾರ್ಥಿಗಳಿದ್ದೀರಿ ಅವರಿಗೆಲ್ಲ ಎಜುಕೇಷನಲ್ಲಿ ಸಕ್ಸಸ್ಫುಲ್ ಆಗ್ತೀರಿ. ನಮ್ಮ ಭಾರತ ದೇಶದ ವಿದ್ಯಾರ್ಥಿಗಳು ಅಮೆರಿಕದಲ್ಲಿರ್ಬೋದು, ಆಸ್ಟ್ರೇಲಿಯಾದಲ್ಲಿರ್ಬೋದು, ವಿದೇಶದಲ್ಲಿ ಬೇರೆ ಬೇರೆ ಕಂಟ್ರೀಸ್ಗಳಲ್ಲಿ PG, post graduation ಅಥವಾ PhD ಮಾಡೋಕ್ಕೆ ಯಾರು ಹೋಗಿದ್ದೀರಿ ಅವರಿಗೆಲ್ಲ ವಿದ್ಯಾಭ್ಯಾಸ ತುಂಬ ಫಸ್ಟ್ ಕ್ಲಾಸಾಗಿ ಆಗುತ್ತೆ. ವೆಯ್ಟ್ ಮಾಡಬೇಕು. ನವೆಂಬರ್ 4, 11, 2019ರಿಂದ 20-11-2020 ಅಂದರೆ ಮುಂದಿನ ವರ್ಷದವರೆಗೂ ಗುರು ಸಂಚಾರದ ಆಧಾರದ ಮೇಲೆ ನಾನು ಭವಿಷ್ಯ ಹೇಳ್ತಾ ಇದ್ದೀನಿ. ಬೇರೆ ಗ್ರಹಗಳ ಸಂಚಾರ ನೀವು ಪ್ರತಿ ಮಾಸವನ್ನು ನೋಡ್ತಾ ಇದ್ರೆ, ಮಾಸ ಭವಿಷ್ಯ ನೋಡ್ತಾ ಇದ್ರೆ ಬೇರೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ನಾನು ನಿಮ್ಮ ಭವಿಷ್ಯವನ್ನು ತಿಳಿಸ್ತಾ ಇರ್ತೀನಿ. ಆಗ ಬೇರೆ ಗ್ರಹಗಳು ನಿಮಗೆ ಕೊಡುವಂಥ ಶುಭ ಫಲಗಳನ್ನ ಅಡೆತಡೆಗಳು ಮಾಡ್ಬೋದು. ಆ ಅಶುಭ ಗ್ರಹಗಳಿಗೆ ನೀವು ಶಾಂತಿಯನ್ನು ಮಾಡಿಕೊಂಡ್ರೆ ಗುರುಗ್ರಹದಿಂದ ನಿಮಗೆ ಏನೇನು ಫಲ ಬೇಕೋ ಅದೆಲ್ಲನೂ ಫಲ ನಿಮಗೆ ಗುರು ಪ್ರಾಪ್ತಿಯನ್ನು ಮಾಡ್ತಾರೆ. ತಾಯಿಯಿಂದ ಸಂತೋಷ, ವಿದ್ಯೆ ಚೆನ್ನಾಗಿ ಬರುತ್ತೆ, ಮನಸ್ಸಿಗೆ ಮಾನಸಿಕ ಮನಃಶಾಂತಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಬೇಕು? ಮನಃಶಾಂತಿ. ನೋಡಿ, ಮನಃಶಾಂತಿ ಅನ್ನುವಂಥದ್ದು ಪ್ರಾಪ್ತಿಯಾಗುವಂಥದ್ದು. ನಿಮಗೆ ಹಿರಿಯರಲ್ಲಿ ಅಂದರೆ ಎಲ್ಡರ್ಲಿ ಪರ್ಸನ್ಸ್ ಯಾರಿರ್ತಾರೋ ಅವ್ರ ಮೇಲೆ ನಿಮಗೆ ಭಕ್ತಿ, ಹಿರಿಯರನ್ನು ನೋಡಿದ್ರೆ ನಿಮಗೆ ಗೌರವ ಕೊಡಬೇಕು ಅಂತಹ ಒಳ್ಳೆ ಗುಣ ಬರುವಂಥದ್ದು. ಉದ್ಯೋಗದಲ್ಲಿ ಸ್ವಲ್ಪ ಶತ್ರುಗಳಿಂದ ಸ್ವಲ್ಪ ತೊಂದರೆಗಳಾಗತ್ತೆ, ಅದನ್ನು ನೀವು ಎಚ್ಚರಿಕೆಯನ್ನು ವಹಿಸಬೇಕು. ಯಾರ್ಯಾರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದೀರಿ ಅಥವಾ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದೀರಿ, ಅವರೆಲ್ಲ ಸ್ವಲ್ಪ ಶತ್ರುಗಳು ಉತ್ಪತ್ತಿಯಾಗುವಂಥ ಲಕ್ಷಣಗಳಿರುತ್ತೆ, ಎಚ್ಚರ. ಶ್ವಾಸಕೋಶ ಕೆಡುವಂಥದ್ದು, ಕೆಮ್ಮು, ಕ್ಷಯ ಅಥವಾ ಇತರ ವ್ಯಾಧಿಗಳು ಬರುವಂಥದ್ದು, ಏನೋ ಸುಸ್ತು, ಮಾನಸಿಕವಾಗಿ ಏನೋ ಒಂದು ಅಸ್ವಸ್ಥತೆ, ಮಕ್ಕಳಿಗೆ ಸ್ವಲ್ಪ ಸಂಕಷ್ಟಗಳಾಗುವಂಥದ್ದು. ನೀವು ಅಪರಾಧಗಳನ್ನು ಏನಾದರೂ ಮಾಡ್ತಾ ಇದ್ರೆ ಅಥವಾ ಬೇರೆ ಯಾರೋ ಅಪರಾಧಗಳು ಮಾಡ್ತಾ ಇದ್ರೆ ಆ ಅಪರಾಧಗಳಿಗೆ ಸಿಲುಕುವ ಸಾಧ್ಯತೆಗಳುಂಟು. ಅದಕ್ಕೆ ನೀವು ಎಚ್ಚರ. ನಾನು ಪಾಸಿಟಿವ್ ಹೇಳಿದ್ದೀನಿ, ನೆಗೆಟಿವ್ ಹೇಳಿದ್ದೀನಿ. ಈ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ, ನಿಮ್ಮ ಮಕ್ಕಳ ವಿಚಾರದಲ್ಲೂ ಗಮನವನ್ನು ಹರಿಸಿ. ನೀವು ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದುತ್ತಾ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳ ಕಡೆ ಗಮನವನ್ನು ಕಡಿಮೆ ಮಾಡಿದ್ರೆ ಮಕ್ಕಳ ಆರೋಗ್ಯದ ತೊಂದರೆಗಳ ಅನುಭವಿಸಬೇಕಾಗತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳ ಅನುಭವಿಸುವಂಥ ಸಾಧ್ಯತೆಗಳುಂಟು. ಎಚ್ಚರ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ನ ಒತ್ತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.